ಸತ್ಯಧರ್ಮತೀರ್ಥ ಶ್ರೀಪಾದಂಗಳವರ ವ್ಯಾಖ್ಯಾನ, ಅದನ್ನು ಪ್ರಧಾನ ಸಂಪಾದಕರಾಗಿ ಪಂಡಿತ ಸತ್ಯಧ್ಯಾನಾಚಾರ್ಯ ಕಟ್ಟಿ ಮತ್ತು ಸಂಪಾದಕರಾಗಿ ಕೃಷ್ಣಾಚಾರ್ಯ ಉಪಾಧ್ಯಾಯ. ಅತ್ಯಂತ ಉಪಯುಕ್ತವಾದ ಪುಸ್ತಕ. ವಿಶೇಷವಾಗಿ ಸಂಶೋಧನೆಯನ್ನು ಮಾಡಿ ಸತ್ಯಧರ್ಮರ ವ್ಯಾಖ್ಯಾನಕ್ಕನುಗುಣವಾಗಿ ಉದ್ಯೋಗ ಪರ್ವವನ್ನು ಅಧ್ಯಯನ ಮಾಡುವುದಕ್ಕೆ ಒಂದು ವಿಶೇಷವಾದ ಸೇವೆಯನ್ನು ಮಾಡಿದ್ದಾರೆ. ಅದರಂತೆ ಋಕ್ಸಂಹಿತ ಹದಿಮೂರನೆಯ ಭಾಗ ವೆಂಕಟಮಾಧವ, ಸಾಯಣ, ಮುದ್ಗಲ, ನೀತಿಮಂಜರಿ ಈ ಎಲ್ಲ ವ್ಯಾಖ್ಯಾನಗಳಿಂದ ಸಹಿತವಾದದ್ದು. ಪ್ರಧಾನ ಸಂಪಾದಕರಾಗಿ ಪಂಡಿತ ಸತ್ಯಧ್ಯಾನಾಚಾರ್ಯ ಕಟ್ಟಿ, ಸಂಪಾದಕರಾಗಿ ಪಂಡಿತ ವೆಂಕಟೇಶಾಚಾರ್ಯ ಬಿ ಆರ್. ಬಹಳ ಉಪಯುಕ್ತವಾದ ಪುಸ್ತಕ. ಅತ್ಯಂತ ಕಠಿಣವಾದ ಆ ಎಲ್ಲ ವ್ಯಾಖ್ಯಾನಗಳ ಸಂಶೋಧನೆಯನ್ನು ಬಹಳ ಚೆನ್ನಾಗಿ ಮಾಡಿ ಅದರ ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಅದರಂತೆ ಪಂಡಿತ ವೆಂಕಟೇಶಾಚಾರ್ಯರು ರಾಮಗೀತಾ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇದೇ ರಾಮೋತ್ಸವದಲ್ಲಿ ನಡೆದಂತಹ ಪ್ರವಚನದ ಸಂಗ್ರಹವನ್ನು ಬಹಳ ಸುಂದರವಾಗಿ ಬಿ ಆರ್ ವೆಂಕಟೇಶಾಚಾರ್ಯರು ಮಾಡಿದ್ದಾರೆ. ಚಂದ್ರಕಾಂತ ದೇಶಪಾಂಡೆ ಹಾಗೂ ಅವರ ಕುಟುಂಬದವರು ಇದಕ್ಕೆ ಸೇವೆಯನ್ನು ಮಾಡಿದ್ದಾರೆ. ಅವರೆಲ್ಲರಿಗೂ ದೇವರು ವಿಶೇಷ ಅನುಗ್ರಹ ಮಾಡಲಿ. ಋಕ್ಸಂಹಿತ ಹದಿನಾಲ್ಕನೆಯ ಭಾಗ ವೆಂಕಟಮಾಧವ, ಸಾಯಣ, ಮುದ್ಗಲ, ನೀತಿಮಂಜರಿ ಇತ್ಯಾದಿಗಳಿಂದ ಸಹಿತವಾದದ್ದು. ಪಂಡಿತ ಸತ್ಯಧ್ಯಾನಾಚಾರ್ಯ ಕಟ್ಟಿ ಪ್ರಧಾನ ಸಂಪಾದಕರಾಗಿ ಸಂಪಾದಕರಾಗಿ ವಿಶೇಷವಾಗಿ ಇದರ ಸಂಶೋಧನೆಯನ್ನು ಮಾಡಿ ಪಂಡಿತ ವಾಮನಾಚಾರ್ಯ ಆಲೂರ್ ಇದನ್ನು ಸಮರ್ಪಣೆ ಮಾಡಿದ್ದಾರೆ. ಇವರೆಲ್ಲರಿಗೂ ವಿಶೇಷವಾಗಿ ಇದೇ ತರಹದ ಗ್ರಂಥಗಳ ಸಂಪಾದನೆ, ಪಾಠ ಪ್ರವಚನಗಳನ್ನು ಮಾಡುವ ಸೌಭಾಗ್ಯವನ್ನು ಶ್ರೀಮ ನಮ್ಮ ಗುರುಗಳಲ್ಲಿ ಅಂತರ್ಯಾಮಿಯಾದ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಮೂಲರಾಮ ದಿಗ್ವಿಜಯರಾಮ ವೇದವ್ಯಾಸ ದೇವರು ಕರುಣಿಸಲಿ. ದ್ವೈತ ವಿದ್ಯಾಧೀಶ ಸ್ನಾತಕೋತ್ತರ ಸಂಸ್ಕೃತ ಶೋಧ ಕೇಂದ್ರದಿಂದ ಹೀಗೆ ದಿನಕ್ಕೊಂದರಂತೆ ಅಷ್ಟು ಪುಸ್ತಕಗಳು ಒಂದರ ಮೇಲೆ ಒಂದು ಪ್ರಕಾಶಿತವಾಗ್ತಾ ಇವೆ. ಅದರಂತೆ ವಿಶ್ವಮಧ್ವ ಮಹಾಪರಿಷತ್ತಿನ ವತಿಯಿಂದಲೂ ಕೂಡ ಅನೇಕ ಗ್ರಂಥಗಳ ಪ್ರಕಾಶನ ನಡೀತಾ ಇದೆ. ಆ ಸಂಸ್ಥೆಗಳಿಗೆ ವಿಶೇಷವಾಗಿ ಅಭಿವೃದ್ಧಿಯಾಗಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತೀನಿ.